ಹಾಯ್, ನಮಸ್ಕಾರ. ಈ ಬಾರಿ ತಮಗೆ ಗಬ್ಬೂರಿನ ರುದ್ರ ವೆಂಕಟೇಶ್ವರ ದೇವಸ್ಥಾನದ ಮಹತ್ವವನ್ನು ತಿಳಿಸುತ್ತೇನೆ. ಈ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಮೂರ್ತಿಗೆ ಬಿಸಿ ನೀರಿನಿಂದ ಅಭಿಷೇಕ ಮಾಡ್ತಾರೆ. ಈ ಬಿಸಿನೀರು ತಲೆ ಮೇಲೆ ಹಾಕಿದರೆ ಕೆಳಗೆ ಪಾದಗಳಲ್ಲಿ ಬಂದಾಗ ತಣ್ಣೀರಾಗಿ ಪರಿವರ್ತನೆ ಆಗುತ್ತದೆ. ನಾನು ರಾಯಚೂರಿನಿಂದ ಗಬ್ಬೂರಿಗೆ ಬೈಕ್ ಮೇಲೆ ಪ್ರಯಾಣ ಮಾಡಿದೆ. ಇದು ಗಬ್ಬೂರಿನ ಎಂಟ್ರೆನ್ಸು. ಗಬ್ಬೂರಿನ ದೇವಸ್ಥಾನಕ್ಕೆ ದ್ವಾರ ಬಾಗಿಲು ಮಾಡಿದ್ದಾರೆ. ಈ ಗಬ್ಬೂರು ರಾಯಚೂರಿನ ತಾಲೂಕು ಪ್ಲೇಸ್ ಆಗಿದೆ. ಇದು ರಾಯಚೂರಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ನೋಡಿ ಕಾಣ್ತಾ ಇದೆ, ಇದೇ ರುದ್ರ ವೆಂಕಟೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ರುದ್ರ ಮತ್ತು ವೆಂಕಟೇಶ್ವರ ಇಬ್ಬರೂ ಇದ್ದಾರೆ. ಈ ರೀತಿ ಇಬ್ಬರೂ ಇರುವ ದೇವಸ್ಥಾನ ಇಡೀ ಕರ್ನಾಟಕದಲ್ಲಿ ಇದು ಮೊದಲನೇದಾಗಿ ಇಲ್ಲಿಯ ಸ್ಥಳ ಪುರಾಣ ಹೇಳುತ್ತೆ. ಅದರಿಂದ ಈ ವೆಂಕಟೇಶ್ವರ ಗುಡಿಗೆ ವೆಂಕಟೇಶ್ವರ ದೇವಸ್ಥಾನ ಅನ್ನೋ ಬದಲು ರುದ್ರ ವೆಂಕಟೇಶ್ವರ ದೇವಸ್ಥಾನ ಎಂದು ಕರೀತಾರೆ. ಈ ದೇವಸ್ಥಾನ ಎರಡು ಸಾವಿರದ ಇಪ್ಪತ್ತೊಂದರ ಹಿಂದೆ ಭೂಮಿಯಲ್ಲಿ ಎಲ್ಲ ಮಣ್ಣಿನಲ್ಲಿ ಮುಳುಗೋಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಸುಧಾಮೂರ್ತಿಯವರು ಇದಕ್ಕೆ ಹಣವನ್ನು ಶಾಂಕ್ಷನ್ ಮಾಡಿ ಇದನ್ನು ಜೀರ್ಣೋದ್ಧಾರಗೊಳಿಸಿ ಈಗ ನಮಗೆ ಭಕ್ತರಿಗೆ ದರ್ಶನ ಮಾಡಿಕೊಡಲು ಅನುವು ಮಾಡಿಕೊಟ್ಟಿದ್ದಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಸಂಡೇ ಬಿಸಿನೀರಿನ ರುದ್ರಾಭಿಷೇಕ ಇರುತ್ತೆ. ಇಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ ಬಿಸಿನೀರು. ಈ ಬಿಸಿನೀರು ಸುಮಾರು two hundred degree Celsius heat ಇರುತ್ತೆ. ಭಕ್ತರಿಗೆ ತೋರಿಸ್ತಾ ಇದ್ದಾರೆ ಬಿಸಿನೀರು ಯಾವ ರೀತಿಯಲ್ಲಿದೆ ನೋಡಿ ಅಂತೇಳಿ.
ಖಾಲಿ ತಟ್ಟ, ಖಾಲಿ ಚಂಬು. ಈ ತಟ್ಟೆಯನ್ನ ಅಲ್ಲಿ ಇಡ್ತೇವೆ. ಈ ಕಡೆ ಕೂತವ್ರಿಗೆ ಕಾಣುತ್ತೆ, ಅವ್ರನ್ನ ನೀವು ಕೇಳ್ಕೋಬಹುದು ಏನಾದ್ರೂ ಇಟ್ಟಿದಾರ ಏನು ಅಂತೇಳಿ. ಅಲ್ಲಿ ಯಾವುದೇ ರೀತಿ ಏನೂ ಇಲ್ಲ. ಈ ತಂಬಿಗೆಲೆ ಅಭಿಷೇಕ ನಡೆಯುತ್ತೆ. ಇದನ್ನ ತಂದು ತೋರಿಸ್ತಾರೆ. ಜಸ್ಟ್ ಸ್ಪರ್ಶ ಮಾಡಿ, ಚಲ್ಲಿಕ್ ಹೋಗ್ಬೇಡಿ ನೀರನ್ನ.
ಈ ಬಿಸಿನೀರಿನ ಅಭಿಷೇಕ ಮಾಡೋಕ್ಕಿಂತ ಮುಂಚೆ ನಮಗೆ ಇಲ್ಲಿ ಸ್ಥಳ ಪುರಾಣ ತಿಳಿಸುತ್ತಾರೆ. ಪ್ರತಿ ಸಂಡೇ ಮುಂಜಾನೆ ಒಂಬತ್ತು ಗಂಟೆಗೆ ಸ್ಥಳ ಪುರಾಣ ಪ್ರಾರಂಭ ಆಗುತ್ತೆ. ಅದಾದ ನಂತರ ಈ ರೀತಿ ಬಿಸಿನೀರಿನ ಅಭಿಷೇಕ ಇರುತ್ತೆ. ಅಲ್ಲಿ ನೋಡಿ, ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಬಿಸಿನೀರು ತಲೆ ಮೇಲೆ ಹಾಕಿದರೆ ಆ ಮೇಲಿನಿಂದ ನಾಭಿವರೆಗೆ, ಅಂದರೆ ನಾಭಿ ನಾಭಿವರೆಗೆ ಬರೋವರೆಗೂ ಕೂಡ ಅವು ಬಿಸಿನೀರಾಗಿರ್ತದೆ. ಅದಾದ ನಂತರ ಪಾದಗಳಿಗೆ ಬಂದಾಗ ಅದು ತಣ್ಣೀರಾಗಿ ಪರಿವರ್ತನೆ ಆಗುತ್ತದೆ. ಇದಕ್ಕೆ ಕಾರಣ ಏನಂದರೆ, ಈ ಗುಡಿಯ ಸಮಿತಿಯವರು ಕೊಟ್ಟ ವಿವರಣೆ ಪ್ರಕಾರ ತಲೆ ಮೇಲೆ ಉಗ್ರ ನರಸಿಂಹ ಮೂರ್ತಿ ಇರುತ್ತೆ. ಅಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ ಉಗ್ರ ನರಸಿಂಹನ ಮೂರ್ತಿ. ಆ ಮೂರ್ತಿ ಮೇಲೆ ಬಿಸಿನೀರು ಬಿದ್ದರೆ ಆ ಬಿಸಿನೀರು ಕೆಳಗೆ ಬಂದಾಗ ತಣ್ಣೀರಾಗುತ್ತೆ. ಈ ಮೂರ್ತಿಯಲ್ಲಿ ಐದು ವಿಶೇಷವಾದ ಮೂರ್ತಿಗಳು ಇವೆ. ಎಡಗಡೆ ವಾಸುಕಿ, ಮೇಲೆ ಉಗ್ರ ನರಸಿಂಹ, ಇನ್ನೊಂದು ಬಲಗಡೆ ಗರುಡ ಹಾಗೂ ವೆಂಕಟೇಶ, ಶಂಕು ಚಕ್ರ ಇವೆಲ್ಲ ಈ ಒಂದೇ ಮೂರ್ತಿಯಲ್ಲಿ ಅಡಕವಾಗಿವೆ. ಅಲ್ಲಿ ನೋಡಿ ಬಿಸಿ ಬಿಸಿಯಾದ ನೀರು ಹಾಕ್ತಾ ಇದ್ದಾರೆ. ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ನೀರವು. ಆ ನೀರು ತಲೆ ಮೇಲೆ ಹಾಕಿದಾಗ ಕೆಳಗಡೆ ಬಂದು ತಣ್ಣೀರಾಗುತ್ತದೆ.
ಎಲ್ರ ಹತ್ರನೂ ಬರ್ತಾನೆ, ನೀವ್ ಎಲ್ಲಿ ಇರ್ತೀರ ಅಲ್ಲೇ ನಿಂದ್ರಿ.
ಯಾರು ನನ್ಗೆ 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 ಅಂತೇಳಿ ಚಲ್ಲಿಕ್ ಹೋಗ್ಬೇಡ.
ಈ ರೀತಿ ತಣ್ಣಗಾದ ನೀರನ್ನು ಮತ್ತೆ ಭಕ್ತರಿಗೆ ತೋರಿಸ್ತಾರೆ.
ಸ್ವಲ್ಪ ಅವನಿಗೆ ದಾರಿ ಬಿಟ್ರೆ ಅವ್ನು ನಿಮ್ ಕಡೆ ಬರ್ತಾನೆ.
ತಣ್ಣಗಾಗಿದೆ ನೋಡಿ, ದೇವರ ಮಹಿಮೆ ಅಂತೇಳಿ ತೋರಿಸ್ತಾರೆ ಎಲ್ಲರಿಗೂ.
ಹೆಂಗ್ ಬರ್ಬೇಕು ಅವನಿಗೆ? ಕೊದಿಗ ದಾರಿ ಇಡಬಣ್ಣಿ ಅಜ್ಜಿ, ನಿಧಾನ.
ಅಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ. ಅಭಿಷೇಕ ಮಾಡಿದ ಬಿಸಿ ನೀರನ್ನು ಭಕ್ತರಿಗೆ ಬಂದು ತೋರಿಸುತ್ತಿದ್ದಾರೆ, ತಣ್ಣಗಾಗಿದೆ ನೋಡಿ ಅಂತೇಳಿ. ಈ ದೇವಸ್ಥಾನಕ್ಕೆ ರುದ್ರ ವೆಂಕಟೇಶ್ವರ ದೇವಸ್ಥಾನ ಅಂತಾರೆ. ಯಾಕಂದರೆ ಎಡಗಡೆಯಲ್ಲಿ ರುದ್ರನ ಮೂರ್ತಿ ಇದೆ, ಅಂದರೆ ಶಿವನ ಮೂರ್ತಿ ಮತ್ತು ಶಿವಲಿಂಗ ಇದೆ. ಶಿವನು ಈ ದೇವಸ್ಥಾನಕ್ಕೆ ಅಂದರೆ ವೆಂಕಟೇಶ್ವರ ದೇವರಿಗೆ ಸ್ಥಳ ಕೊಟ್ಟಿದ್ದಂತೆ, ನನ್ನಲ್ಲಿ ಬಂದು ಇರು ಅಂತೇಳಿ. ಬಿಸಿ ನೀರಿನ ಅಭಿಷೇಕದ ನಂತರ ವೆಂಕಟೇಶ್ವರ ಸ್ವಾಮಿಗೆ ಈ ರೀತಿ ಅಲಂಕಾರ ಮಾಡ್ತಾರೆ. ಅಲಂಕಾರ ಮಾಡಿದ ನಂತರ ಮತ್ತೊಮ್ಮೆ ಮಂಗಳಾರತಿ ಮಾಡಿ ದರ್ಶನ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡ್ತಾರೆ. ಪಕ್ಕದಲ್ಲಿ ಒಂದು ಸ್ಕ್ರೀನ್ ಇಟ್ಟಿದ್ದಾರೆ. ಆ ಸ್ಕ್ರೀನ್ನಲ್ಲಿ ನಮಗೆ ಕ್ಲಿಯರ್ ಆಗಿ ತೋರಿಸ್ತಾರೆ. ಇದು ದೇವಸ್ಥಾನದ ವಿಹಂಗಮ ನೋಟ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಕಂಬಗಳಿಂದ ಕೂಡಿದ ದೇವಸ್ಥಾನ ಇದು. ಸುಮಾರು ಐನೂರು ವರ್ಷಗಳ ಹಿಂದಿನ ಪುರಾತನ ದೇವಸ್ಥಾನ ಎಂದು ಇಲ್ಲಿಯ ಸ್ಥಳ ಪುರಾಣ ಹೇಳ್ತಾರೆ. ಇಲ್ಲಿ ಸೈಡ್ನಲ್ಲಿ ಲೆಫ್ಟ್ನಲ್ಲಿ ಕಾಣ್ತಾ ಇದೆ ನೋಡಿ, ಇದೇ ರುದ್ರ ಶಿವನ ದೇವಸ್ಥಾನ. ಒಳಗಡೆ ಒಂದು ಬೃಹತ್ತಾದ ಲಿಂಗ ಇದೆ. ಆ ಲಿಂಗದ ಮುಂದೆ ನಂದೀಶ್ವರ ಇದ್ದಾನೆ. ಅಲ್ಲಿ ನೋಡಿ ಕಾಣ್ತಾ ಇದೆ ನಂದೀಶ್ವರ, ದೊಡ್ಡದಾದ ನಂದೀಶ್ವರ. ನಂದಿ ಭಕ್ತರು ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದು, ಶಿವಭಕ್ತರು ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದು. ಇಲ್ಲಿಯ ಅಭಿಷೇಕವನ್ನು ನೋಡಿ ಕಣ್ತುಂಬಿಕೊಂಡು ಭಕ್ತಿಯ ಭಾವನೆಯಿಂದ ತಾವು ಮೈಮರೆತು ಧ್ಯಾನದಲ್ಲಿ ಇರ್ಬೋದು. ಇದು ಏಕಶಿಲಾ ನಂದಿ. ಅದರ ಪಕ್ಕದಲ್ಲೇ ನಾವು ವೆಂಕಟೇಶ್ವರ ಸ್ವಾಮಿಯನ್ನು ಪ್ರದಕ್ಷಿಣೆ ಮಾಡಲು ದಾರಿ ಇದೆ. ಆ ದಾರಿಯಲ್ಲಿ ನಾವು ಪ್ರದಕ್ಷಿಣೆ ಮಾಡಬೇಕು. ಎಷ್ಟೋ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ಇಲ್ಲಿ ತುಂಬು ತೆಂಗಿನಕಾಯಿಯನ್ನು ಕೊಡ್ತಾರೆ. ಆ ತೆಂಗಿನಕಾಯಿಗಳನ್ನು ಆ ದೇವಸ್ಥಾನದ ಪಕ್ಕದಲ್ಲೇ ಕಟ್ಟಿರ್ತಾರೆ. ತಮ್ಮ ಕೋರಿಕೆಗಳು ನೆರವೇರಿದ ನಂತರ ಭಕ್ತರು ಬಂದು ಅದೇ ಕಾಯಿಯನ್ನು ತೆಗೆದುಕೊಂಡು ದೇವರಿಗೆ ಪೂಜೆ ಮಾಡಿಸುತ್ತಾರೆ. ಇಲ್ಲಿ ನೋಡಿ, ಇದೇ ಮಾರ್ಗವಾಗಿ ನಾವು ಪ್ರದಕ್ಷಿಣೆ ಮಾಡಲು ಹೋಗಬೇಕು. ಅಲ್ಲಿ ನೋಡಿ ಕಾಣ್ತಾ ಇದೆ, ಸೈಡ್ನಲ್ಲಿ ತೆಂಗಿನಕಾಯಿಗಳನ್ನು ಕಟ್ಟಿದ್ದಾರೆ, ತುಂಬು ತೆಂಗಿನಕಾಯಿಯನ್ನು ಕಟ್ಟಿದ್ದಾರೆ. ಅಲ್ಲಿ ನೋಡಿ ಭಕ್ತಾದಿಗಳು ಕಟ್ಟಿದ ತೆಂಗಿನಕಾಯಿಗಳು. ಇಲ್ಲಿಯ ವಿಶೇಷತೆ ಈ ತೆಂಗಿನಕಾಯಿಗಳದು.
ತುಂಬು ತೆಂಗಿನಕಾಯಿಗಳನ್ನು ಕಟ್ಟಿರ್ತಾರೆ. ಆದರೆ ದೇವಸ್ಥಾನದವರು ಇವುಗಳನ್ನು ಬಳಸ್ಕೊಳ್ಳೋದಿಲ್ಲ. ದೇವಸ್ಥಾನದವರು ಪೂಜೆಗೆ ಬಳಸ್ಕೊಳ್ಬೇಕಾದ್ರೆ ಹೊಸ ಕಾಯಿಗಳನ್ನೇ ತಂದು ದೇವರಿಗೆ ಅರ್ಪಿಸುತ್ತಾರೆ. ಇದು ಗರ್ಭಗುಡಿಯ ಮುಂದಿನ ಭಾಗ, ಹಾಲ್ ಅಂತೀವಲ್ಲ ಅದು. ಅನೇಕ ಕಂಬಗಳಿಂದ ಒಳ್ಳೆ ಒಳ್ಳೆ ಚಿತ್ತಾರಗಳಿಂದ ಕೂಡಿದೆ. ನಾನು ಹೊರಗೆ ಬಂದೆ. ಹೊರಗೆ ಬಂದು ಮತ್ತೊಮ್ಮೆ ಕೈ ಮುಗಿದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಹೊರಗೆ ಬಂದೆ. ಹೊರಗಡೆ ಬಂದಾಗ ಪಂಚಾಮೃತ ಕೊಡ್ತಾರೆ. ಆ ಪಂಚಾಮೃತ ತೀರ್ಥವನ್ನು ನಾವು ಸೇವಿಸಬೇಕು. ಅದಾದ ನಂತರ ಪಕ್ಕದಲ್ಲಿ ದಾಸೋಹ ಇರುತ್ತದೆ. ಪ್ರತಿ ಸಂಡೇ, ಪ್ರತಿ ಭಾನುವಾರ ಈ ರೀತಿ ಬಿಸಿನೀರಿನ ಅಭಿಷೇಕದ ನಂತರ ದಾಸೋಹ ಇರ್ತದೆ. ದಾನಿಗಳು ಕೊಟ್ಟದ್ದು, ಭಕ್ತರು ಕೊಟ್ಟದ್ದು ಎಲ್ಲ ಸೇರಿಸಿ ಬಂದ ಭಕ್ತರಿಗೆ ಈ ರೀತಿ ದಾಸೋಹವನ್ನು ಮಾಡಿಸಿ ಊಟ ಮಾಡಿಸಿ ಕಳಿಸುತ್ತಾರೆ. ಅವರ ವಾದ ಒಂದೇ, ಅಭಿಷೇಕಕ್ಕೆ ಬಂದ ಭಕ್ತಾದಿಗಳು ಪ್ರತಿಯೊಬ್ಬರು ಊಟ ಮಾಡಿ ಹೋಗ್ಬೇಕೆನ್ನೋದೇ ಅವರ ಇಚ್ಛೆ. ಒಂದು ವೇಳೆ ಊಟ ಮಾಡದೆ ಹೋದರೆ ಅವರು ಐದುನೂರು ರೂಪಾಯಿ ಫೈನ್ ಕೊಡಬೇಕಂತ ತಾಕೀತು ಕೂಡ ಹಾಕ್ತಾರೆ. ಅಂದರೆ ಇಲ್ಲಿ ಕಾಣ್ತದೆ, ಪ್ರತಿಯೊಬ್ಬ ಭಕ್ತರು ಊಟ ಮಾಡಿಕೊಂಡೇ ಹೋಗ್ಬೇಕನ್ನೋ ಅರ್ಥದಲ್ಲಿ ಅವ್ರು ಹೇಳ್ತಾರೆ. ಅದರ ಪಕ್ಕದಲ್ಲೇ ಸುಮಾರು ಇನ್ನೂ ಇನ್ನೂ ನಾಲ್ಕೈದು ಗುಡಿಗಳಿದ್ದಾವೆ. ಆ ಪಕ್ಕದಲ್ಲಿ ಒಂದು ಶಿವಾಲಯ, ನಂದಿ ಇದೆ. ಅದು ಕೂಡ ತುಂಬ ಹಳೆಯ ದೇವಸ್ಥಾನ. ಈ ದೇವಸ್ಥಾನ ಶಿವ ಮತ್ತು ನಂದಿ ದೇವಸ್ಥಾನವಾಗಿದೆ. ಈ ಶಿವಾಲಯಕ್ಕೆ ಎಂಟ್ರೆನ್ಸ್ನಲ್ಲಿ ಬಾಗಿಲಿಗೆ ಒಳ್ಳೆಯ ಚಿತ್ತಾರದಿಂದ ಕೂಡಿದ ಪೇಂಟಿಂಗ್ ಮಾಡಿದ್ದಾರೆ. ಈ ಪೇಂಟಿಂಗ್ ನೋಡಿದರೆ ಸುಮಾರು ಹಳೆಯ ಐದುನೂರು ವರ್ಷಗಳ ಹಿಂದಿನ ದೇವಸ್ಥಾನ ಎಂದು ಗೊತ್ತಾಗುತ್ತದೆ. ಇಲ್ಲಿ ನೋಡಿ, ಗಾರೆಯಿಂದ ಮಾಡಿದ ಚಿತ್ರಕಲೆ, ಮೂರ್ತಿಗಳು ಮಾಡಿದ್ದಾರೆ. ಈ ಚಿತ್ರಕಲೆಯಲ್ಲಿ ಬ್ರಹ್ಮ ಇದ್ದಾನೆ, ವಿಷ್ಣು ಇದ್ದಾನೆ, ಶಿವ ಇದ್ದಾನೆ, ಹಾಗೂ ದೇವಾನು ದೇವತೆಗಳು ಇದ್ದಾರೆ, ಮುಕ್ಕೋಟಿ ದೇವತೆಗಳು ಇದ್ದಾರೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಬೇಕು. ಒಳ್ಳೆಯ ಪೇಂಟಿಂಗ್ನಿಂದ ಮಾಡಿದ್ದಾರೆ. ಇದು ಅದರ ಪಕ್ಕದಲ್ಲಿರುವ ಕೆರೆ. ಈ ಕೆರೆಯಲ್ಲಿ ಅನೇಕ ಮೂರ್ತಿಗಳು ಇದ್ದಾವೆ ಅಂತೇಳಿ ಹೇಳ್ತಾರೆ ಇಲ್ಲಿಯ ಸ್ಥಳ ಪುರಾಣ. ಇಲ್ಲಿಯ ಸ್ಥಳ ಪುರಾಣ ಹೇಳೋದೇನೆಂದರೆ, ಇಲ್ಲಿ ಉತ್ಖನನ ಮಾಡಿದರೆ ಎರಡನೇ ಹಂಪಿ ಎಂದು ಹೇಳಿಕೊಳ್ಳುವಂಥ ದೇವಸ್ಥಾನಗಳು ಸಿಗುತ್ತವೆ ಅಂತೇಳಿ ಹೇಳ್ತಾರೆ. ಇಲ್ಲಿಯ ಕಲೆ ಕೂಡ ಹಂಪಿಗೆ ಸಂಬಂಧಪಟ್ಟ ಶಿಲ್ಪಕಲೆ ರೀತಿಯಲ್ಲೇ ಇದೆ. ಇಲ್ಲಿ ನೋಡಿ, ಕಾಣ್ತಾ ಇದೆ ನೋಡಿ, ಇಲ್ಲಿಯ ಕಲೆಯೆಲ್ಲ, ಶಿಲ್ಪಕಲೆಯೆಲ್ಲ ಹಂಪಿಯಲ್ಲಿ ಇರುವಂತೆಯೇ ಇದೆ. ಇಲ್ಲಿಯ ಶಿಲೆ ಮತ್ತು ಇಲ್ಲಿಯ ಕಲೆ ಎಲ್ಲವೂ ಹಂಪಿಗೆ ಹೋಲಿಕೆಯಾಗುತ್ತದೆ. ಈ ಗುಡಿ ಸುತ್ತಮುತ್ತ ಅನೇಕ ಶಿಲ್ಪಕಲೆಯಿಂದ ಕೂಡಿರ್ತಕ್ಕಂಥ ಗೋಡೆಗಳಿವೆ. ಇಲ್ಲಿ ನೋಡಿ, ಇದು ದೇವಸ್ಥಾನದ ಶಾಸನ. ಈ ಶಾಸನದಲ್ಲಿ ಎಲ್ಲವೂ ಈ ಟೆಂಪಲ್ಗೆ ಸಂಬಂಧಪಟ್ಟ ವಿವರಣೆ ಇದೆ.
ಈ ದೇವಾಲಯದಲ್ಲಿ ಪ್ರತಿ ವರ್ಷ ನಡೆಯುವ ದಸರಾ ಉತ್ಸವ ನಡೆಯುತ್ತದೆ ಹಾಗೂ ನವರಾತ್ರಿ ಉತ್ಸವ ಅತ್ಯುತ್ಸಾಹದಿಂದ ನಡೆಯುತ್ತದೆ. ಇಲ್ಲಿ ನವರಾತ್ರಿಯ ಉತ್ಸವದಲ್ಲಿ ಈ ದೇವಾಲಯದ ಉತ್ಸವ ಮೂರ್ತಿಯನ್ನು ಊರಿನ ಹೊರಗಡೆ ಇರುವ ಹನುಮಾನ್ ಮಂದಿರಕ್ಕೆ ಹೋಗಿ ಮತ್ತೆ ರಿಟರ್ನ್ ಆಗಿ ಇದೇ ಗುಡಿಗೆ ಬರ್ತದಂತೇಳಿ ಇಲ್ಲಿಯ ಪೂಜಾರಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಶಿವರಾತ್ರಿ ಕೂಡ ಇಲ್ಲಿ ವಿಜೃಂಭಣೆಯಿಂದ ಮಾಡ್ತಾರೆ, ಜಾಗರಣೆ ಮಾಡ್ತಾರೆ. ರಾತ್ರಿ ಎಲ್ಲ ಭಜನೆ ಇರುತ್ತೆ. ರಾತ್ರಿ ಇರುವ ಭಕ್ತಾದಿಗಳಿಗೆ ಒಗ್ಗರಣೆ ಮಾಡ್ತಾರೆ ಹಾಗೂ ಮುಂಜಾನೆ ದಾಸೋಹ ರೀತಿಯಲ್ಲಿ ಪ್ರಸಾದವನ್ನು ನೀಡುತ್ತಾರೆ. ಇಲ್ಲಿ ನೋಡಿ ಈ ಗುಡಿಯ ವೈಭವ. ಪ್ರತಿ ಕಲ್ಲಿನ ಮೇಲೆ, ಶಿಲೆಯ ಮೇಲೆ ಕೆತ್ತಿದ ಚಿತ್ತಾರ ಕಾಣುತ್ತದೆ. ಒಳ್ಳೆಯ ಚಿತ್ತಾರದಿಂದ, ಕಲೆಯಿಂದ ಕೂಡಿದೆ. ಒಮ್ಮೆ ಭಕ್ತಾದಿಗಳು ಬಂದು ಎಲ್ಲರೂ ನೋಡಿ ಸಂತೋಷ ಪಡ್ಬೋದು. ಈ ಶಿಲೆಯಲ್ಲಿ ಈ ಕೆತ್ತನೆಯನ್ನು ನೋಡ್ಬೋದು. ಪುರಾತನ ಶಿಲೆ ಇದು, ಪುರಾತನ ಶಿಲ್ಪಕಲೆ ಇಲ್ಲಿ ಅಡಕವಾಗಿದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ನೋಡ್ಕೊಳ್ಬೇಕು. ಇದು ಹೊರಗಡೆನ ದೇವಾಲಯದ ಪ್ರಾಂಗಣ ಇದು. ಇಲ್ಲಿ ನೋಡಿ ಕಾಣ್ತಾ ಇದೆ. ಪಕ್ಕದಲ್ಲಿ ಶಿವಾಲಯ ಕಟ್ತಾ ಇದ್ದಾರೆ. ಇದು ಜೀರ್ಣೋದ್ಧಾರಗೊಳ್ಳುತ್ತಿರುವ ಗುಡಿ ಇದು. ಇಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಶಿಥಿಲವಾಗಿ ಬಿದ್ದ ಕಂಬಗಳನ್ನು, ಗೋಡೆಯ ಕಲ್ಲುಗಳನ್ನು, ಅವುಗಳಿಗೆ ನಂಬರ್ಗಳನ್ನು ಹಾಕಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಇನ್ನು ಕೆಲಸ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಆಗ್ಬೋದು. ಇಲ್ಲಿ ನೋಡಿ ಹಳೆಯ ಶಾಸನ ಕೂಡ ಇಟ್ಟಿದ್ದಾರೆ ಇಲ್ಲಿ. ಇದನ್ನು ಓದಿದರೆ ಈ ಗುಡಿಯಲ್ಲಿರುವ ಹಿಸ್ಟ್ರಿ ನಾವು ತಿಳಿಬೋದು. ನಾನು ನಮ್ಮ ಫ್ಯಾಮಿಲಿ ಸಮೇತ ದೇವರ ದರ್ಶನಕ್ಕೆ ಹೋಗಿದ್ದೆ. ದರ್ಶನ ತುಂಬ ಚೆನ್ನಾಗಿ ಆಯಿತು. ಮಕ್ಕಳೆಲ್ಲ ಆಟ ಆಡಿದರು. ನಾನು ಕೊನೆಯದಾಗಿ ಮತ್ತೊಮ್ಮೆ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಇರುವ ಶಿವಾಲಯವನ್ನು ನೋಡಲು ಬಂದೆ. ಇದು ಹೊರಗಡೆ ಇರುವ ಶಿವಾಲಯ. ಇಲ್ಲಿ ಅಷ್ಟೊಂದು ಪೂಜೆ ನಡೆಯೋದಿಲ್ಲ. ಹಳೆ ಗುಡಿ ಆದ್ದರಿಂದ ಒಮ್ಮೆ ಪೂಜೆ ಮಾಡಿ ಮುಗಿಸುತ್ತಾರೆ. ಎಲ್ಲವೂ ಇವೆಲ್ಲ ಜೀರ್ಣೋದ್ಧಾರಗೊಂಡ ಗುಡಿ. ಎಲ್ಲ ಗೋಡೆಗಳಿಗೆ ನಂಬರ್ಗಳನ್ನು ಹಾಕಿದ್ದಾರೆ. ಶಿಥಿಲವಾಗಿ ಬಿದ್ದ ಗೋಡೆಗಳನ್ನು ಮತ್ತೆ ಯಥಾ ರೀತಿಯಲ್ಲಿ ಇಟ್ಟಿದ್ದಾರೆ, ಕಂಬಗಳನ್ನು ಇಟ್ಟಿದ್ದಾರೆ. ಈ ಶಿವಾಲಯದಲ್ಲಿ ಪುರಾತನವಾಗಿರುವ ಶಿವಲಿಂಗವನ್ನು ಕೂಡ ಇಟ್ಟಿದ್ದಾರೆ. ಈ ಪುರಾತನ ಶಿವಲಿಂಗಕ್ಕೆ ಪ್ರತಿದಿನ ಪೂಜೆ ಮಾಡಿ ಬಂದ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನಾನು ಈ ಗಬ್ಬೂರಿನ ಶ್ರೀ ರುದ್ರ ವೆಂಕಟೇಶ್ವರ ದೇವಸ್ಥಾನದ ಬಿಸಿನೀರಿನ ಅಭಿಷೇಕವನ್ನು ನೋಡಿ ದರ್ಶನ ಮಾಡಿಕೊಂಡು ರಾಯಚೂರಿಗೆ ಹಿಂತಿರುಗಿದೆ. ಈ ಮೂಲಕ ಸರ್ವ ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಾವು ಒಮ್ಮೆ ಈ ಗಬ್ಬೂರಿನ ರುದ್ರ ವೆಂಕಟೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ರುದ್ರ ವೆಂಕಟೇಶ್ವರರ ಬಿಸಿನೀರಿನ ಅಭಿಷೇಕವನ್ನು ನೋಡಿ ಆ ದೇವರ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.